ಓಂ ನಮಃ ಸಿದ್ದೇಭ್ಯ. ಆ, ಶ್ರೀ ಕ್ಷೇತ್ರ ಆರತಿಪುರ ದಿಗಂಬರ ಜೈನ ಮಠ, ಅರೆತಿಪ್ಪೂರು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸುಮಾರು ಸಾವಿರದ ನಾನ್ನೂರು ಐದುನೂರು ವರ್ಷ ಇತಿಹಾಸ ಇರುವ ಆರತಿಪುರ ಜೈನ ಮಠ. ಈ ಮಠದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶ್ರವಣ ಬೆಳಗೊಳದ ಸ್ವರ್ಗೀಯ ಸಮಾಧಿಸ್ಥ ಪರಮ ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಇಲ್ಲಿ ಪಟ್ಟಾಭಿಷೇಕವನ್ನು ಮಾಡಿದರು. ನಂತರ ಸುಮಾರು ಸಾವಿರಾರು ವರ್ಷಗಳಿಂದ ಈ ಕ್ಷೇತ್ರಕ್ಕೆ ಒಂದು ರೋಡ್ ಇರಲಿಲ್ಲ. ಯಾಕಂದರೆ ಭಕ್ತಾದಿಗಳು ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಮತ್ತು ಅದರಲ್ಲಿ ವಿಶೇಷವಾಗಿ ಮಳೆಗಾಲದಲ್ಲಂತೂ ನಾವೇ ಹೇಳ್ತಾ ಇದ್ದು ಕೆಲವೊಂದು ಭಕ್ತಾದಿಗಳಿಗೆ ಬರಬೇಡಿ, ತುಂಬ ಮಳೆ ಇದೆ, ದಾರಿ ತುಂಬ ಚಿಕ್ಕದಿದೆ, ಕಷ್ಟ ಬರಲಿಕ್ಕೆ ಅಂತ ಹೇಳ್ತಾ ಇದ್ದು. ಆನಂತರ ನಮ್ಮ ಕರ್ನಾಟಕ ಸರ್ಕಾರದ P W P W D minister ಆದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಹೊಳೆಯವರು ತುಂಬ ಪ್ರೀತಿ ಮತ್ತು ವಿಶ್ವಾಸದಿಂದ ಈ ಕ್ಷೇತ್ರಕ್ಕೆ ಒಂದು ಒಳ್ಳೆ ರೋಡನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಆ, ಅರೆತಿಪ್ಪೂರು ಗ್ರಾಮದಿಂದ ಹಿಡಿದು ಸುಮಾರು ಮದ್ದೂರು ಚನ್ನಪಟ್ಟಣ ತಾಲೂಕುವರೆಗೆ ಈ ರೋಡು ತುಂಬ ಸುಂದರವಾಗಿ ಆಗಿದೆ. ಅದಕ್ಕೋಸ್ಕರ ಆ ನಂತರ ಭಕ್ತಾದಿಗಳ ಜನಸಂಖ್ಯೆಯೂ ಕೂಡ ಕ್ಷೇತ್ರಕ್ಕೆ ಬರಲಿಕ್ಕೆ ತುಂಬ ಅನುಕೂಲ ಆಗಿದೆ. ನಿತ್ಯ ಅನುಷ್ಠಾನಗಳು, ಪೂಜೆಗಳು, ಮಹೋತ್ಸವಗಳು ನಡೀತಾ ಇರ್ತವೆ. ಅದಕ್ಕೋಸ್ಕರ ನಾವು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಏನು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಅವರಿಗೆ ಮತ್ತು ಅವರ ಪರಿವಾರದವರಿಗೆ ಎಲ್ಲ ಶುಭವಾಗಲಿ, ಮಂಗಲವಾಗಲಿ. ಅವರು ಸುಖ ಶಾಂತಿ ನೆಮ್ಮದಿಯಿಂದ ಇದೇ ರೀತಿ ಜನಸೇವೆ, ಲೋಕ ಕಲ್ಯಾಣದ ಸೇವೆ ಮಾಡ್ತಾ ಹೋಗ್ಲಿ ಅಂತ ಅರೆತಿಪ್ಪೂರದಲ್ಲಿರುವ ಭಗವಾನ್ ಬಾಹುಬಲಿ ಸ್ವಾಮಿ ಮತ್ತು ಜಿನಶಾಸನ ದೇವತೆಗಳಲ್ಲಿ ಭಕ್ತಿಪೂರ್ವಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇವೆ. ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.